ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನ ಎಮ್ಮಿಗನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಮಚಂದ್ರಪುರಂ ಕ್ಯಾಂಪ್ಗೆ ಮೀನುಗಾರಿಕೆ ಸಚಿವ ಮಂಕಾಳು ಎಸ್ ವೈದ್ಯ ಹಾಗೂ ಕಂಪ್ಲಿ ಶಾಸಕ ಗಣೇಶ್ ಭೇಟಿ ನೀಡಿದರು. ಇಲ್ಲಿನ ಮೀನು ಕೃಷಿ ಕೊಳಗಳಿಗೆ ಭೇಟಿ ನೀಡಿದ ಸಚಿವ ಮಂಕಾಳು ವೈದ್ಯ ಕೃಷಿಕರ ಸಮಸ್ಯೆಗಳನ್ನು ಆಲಿಸಿದರು. ಕಂಪ್ಲಿಯಲ್ಲಿ 60ಕ್ಕೂ ಹೆಚ್ಚು ಕುಟುಂಬಗಳು 980 ಎಕರೆ ವಿಸ್ತೀರ್ಣದಲ್ಲಿ ಮೀನು ಸಾಕಾಣಿಕೆಯನ್ನು ಮಾಡುತ್ತಿದ್ದಾರೆ. ಇವರೆಲ್ಲ ತಮ್ಮ ಕುಂದು ಕೊರತೆಗಳ ಕುರಿತು ಸಚಿವರು ಹಾಗೂ ಶಾಸಕರಿಗೆ ಮನವರಿಕೆ ಮಾಡಿದರು.
ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ 100%
ಬಳಿಕ ಶಾಸಕ ಗಣೇಶ್ ಮಾತನಾಡಿ, ಸಚಿವರು ಹಾಗೂ ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ಸಮಸ್ಯೆ ಬಗೆಹರಿಸಲು ತಿಳಿಸಿದರು.
12-14 ಕೋಟಿ ರೂಪಾಯಿ ವೆಚ್ಚ ಆಗಂಗಿದ್ರೆ 101% ನಾವು ಸಚಿವರು ಕರ್ಕೊಂಡು ನಾನೇ ಕರ್ಕೊಂಡು ಇವತ್ತು ಇಡೀ ರಾಜ್ಯದ ಎಲ್ಲ ಮೀನು ಬೆಳೆಗಾರರಿಗೆ ಅನುಕೂಲ ಆಗ್ತೈತೆ ಅಂದರೆ 100% ಇವತ್ತೇನು ಆಂಧ್ರ ಮಾದರಿಯಲ್ಲಿ ಇವತ್ತೇನು ಕರೆಂಟ್ ದರ ನಿಗದಿ ಮಾಡ್ಯಾರ ಅದೇ ರೇಟಿಗೆ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ.
ಯಾವುದೇ ಒಂದು ಯೋಜನೆ
ಸಚಿವ ಮಂಕಾಳು ಎಸ್ ವೈದ್ಯ ಮೀನು ಸಾಕಾಣಿಕೆದಾರರ ಸಮಸ್ಯೆಗಳನ್ನು ಆಲಿಸಿ ಬಗೆಹರಿಸುವ ನಿಟ್ಟಿನಲ್ಲಿ ಪ್ರವಾಸ ಕೈಗೊಂಡಿರುವುದಾಗಿ ತಿಳಿಸಿದರು.
ಆದಂಥ ಯೋಜನೆಯನ್ನು ಕೊಟ್ಟಾಗ ಮಾತ್ರ ಸರ್ಕಾರ ರೈತರ ಪರವಾಗಿ ಅಥವಾ ಮೀನುಗಾರರ ಪರವಾಗಿ ನಿಂತಿದೆ ಅಂತೇಳಿ ಆಗ್ತದೆ. ಹಾಗಾಗಿ ಅದರ ಪ್ರಯೋಜನ ತಗೊಂಡು ನಾವು ಸ್ಟೇಟ್ ಗೌರ್ಮೆಂಟಿಂದ ಏನು ಕೊಡಬೇಕು, ಸೆಂಟ್ರಲ್ ಗೌರ್ಮೆಂಟಿಂದ ಏನು ಬರ್ತದೆ ಅದೆಲ್ಲ ನೋಡಿ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ.